ಇದು ಇನ್ನೂ 1000 ವರ್ಷ ಹಿಂದಕ್ಕೆ ಹೋಗುತ್ತೆ. ನಿಮ್ಮ kunigal ಏನಿದೆ ಇದು ಅವತ್ತಿನ ಕಾಲದ ಹೆದ್ದಾರಿಗಳಲ್ಲಿ ಒಂದಾಗಿತ್ತು. ಅತ್ಯಂತ ಪ್ರಮುಖವಾದ ವ್ಯಾಪಾರೋದ್ಯಮದ ಹೆದ್ದಾರಿಗಳಲ್ಲಿ Kunigal ಸಹ ಒಂದಾಗಿತ್ತು. ತುಂಬಾ ವರ್ತಕರು, ಸಾವಿರಾರು ವರ್ತಕರು ಈಸ್ಟಿಂದ ವೆಸ್ಟ್ಗೆ ಓಡಾಡುವಂತ ದಾರಿ ಈ Kunigal ಮೇಲೆ ಹಾದು ಹೋಗ್ತಾ ಇತ್ತು. ಇದನ್ನ ನೋಡಿದಂತ ಆವತ್ತಿನ ಆಡಳಿತಗಾರರು ಇಲ್ಲಿ stud farm ಹಾಕಿದ್ರು. ಯಾಕೆ ಇಲ್ಲಿ stud farm ಹಾಕಿದ್ರು? ದಕ್ಷಿಣ ಭಾರತದ ಮೊದಲ ಕುದುರೆ ಫಾರಮು ನಿಮ್ಮ ಕುಣಿಗಲ್ಲಿನದು. ದಕ್ಷಿಣ ಭಾರತದ ಮೊದಲ ಕುದುರೆ ಫಾರಂ ನಿಮ್ಮ ಕುಣಿಗಲ್ದು. ಯಾಕೆ ಇಲ್ಲಿ ಹಾಕಿದ್ರು? ಯಾಕೆ ಅಂದ್ರೆ ಇದು ಹೆದ್ದಾರಿಯಾಗಿತ್ತು. ಎರಡನೇದಾಗಿ ಇಲ್ಲಿ stud farm ಹಾಕೋದಕ್ ಮುಂಚೆ ದಕ್ಷಿಣ ಭಾರತದ, ಸಾರಿ, ದಕ್ಷಿಣ ಕರ್ನಾಟಕದ ರಾಜ ಮಹಾರಾಜರುಗಳು ಏನಾದ್ರೂ ಯುದ್ಧಕ್ಕೆ ಕುದುರೆ ತಗೋಬೇಕು ಅಂದ್ರೆ ಇವರು ಉತ್ತರ ಪ್ರದೇಶ, ಸಾರಿ, ಉತ್ತರ ಭಾರತಕ್ಕೆ ಹೋಗ್ಬೇಕಾಗಿತ್ತು. ಮಹಾರಾಷ್ಟ್ರ ದಾಟಿ ಹೋಗಿ ಕುದುರೆಗಳನ್ನ ಬಾಡಿಗೆಗೆ ತರಬೇಕಾಯ್ತು. ಆಗ ಕುದುರೆ ಬಾಡಿಗೆ ಕೊಡೋರು ಯುದ್ಧಕ್ಕಾಗಿ. 100 ಕುದುರೆ, 200 ಕುದುರೆ, 500 ಕುದುರೆ, 1000 ಕುದುರೆ. ಆ ಕುದುರೆ ಸತ್ರೆ ಇಷ್ಟು ಇವನು ಪೆನಾಲ್ಟಿ ಕಟ್ಬೇಕಾಯ್ತು, ಗಾಯ ಆದ್ರೆ ಇಷ್ಟು ಪೆನಾಲ್ಟಿ ಕಟ್ಬೇಕಾಯ್ತು. ಕುದುರೆಗಳನ್ನ ವಾಪಸ್ ಕೊಟ್ಟಾಗ ಒಂದ್ ದಿನಕ್ಕೆ ಒಂದ್ ಕುದುರೆ ಬಾಡಿಗೆ ಕೊಡ್ಬೇಕಾಯ್ತು. ಇದನ್ನೆಲ್ಲ ನೋಡಿದಂತ ಆಡಳಿತಗಾರರು, ನಾವ್ ಯಾಕೆ ಇಲ್ಲಿ ಇದನ್ನ, ಅವ್ರು ಯಾಕೆ ಬಾಡಿಗೆ ಕಟ್ಬೇಕು, ನಾವೇ ಮಾಡೋಣ ಅಂತೇಳಿ ಪರ್ಷಿಯಾದ ಒಂದಷ್ಟು ಕುದುರೆಗಳನ್ನ ತಂದು ಇಲ್ಲಿ ಬೆಳೆಸುವಂತ ಮಹತ್ ಕಾರ್ಯಕ್ಕೆ ಇಲ್ಲಿ ಶುರು ಮಾಡಿದ್ರು. ಇಲ್ಲೇ ಯಾಕೆ ಮಾಡಿದ್ರು ಕುಣಿಗಲ್ನಲ್ಲೇ ಅಂದ್ರೆ, ಪರ್ಷಿಯಾದ ಕುದುರೆಗಳು ಅತ್ಯಂತ ಸತ್ವಯುತವಾಗಿ, ದಷ್ಟಪುಷ್ಟವಾಗಿ, ಶಕ್ತಿಯುತವಾಗಿ ಬೆಳೆಯುವಂತ ಒಂದು ವಾತಾವರಣ ಇದ್ದಿದ್ದು ಇಡೀ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಕುಣಿಗಲ್ಲಿನಲ್ಲಿ ಮಾತ್ರ.